ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಇಡೀ ಕುಟುಂಬ ಆದೀಶ್ವರ್ ಎಲ್ಲರೂ ಕೂಡ ಇಲ್ಲಿ ಟ್ರಿಪ್ಗೆ ಹೋಗ್ತಿದ್ದಾರೆ. ಟ್ರಿಪ್ಗೆ ಹೋಗ್ತಿರೋದ್ರ ನಡುವೆ ಗಂಧದ ಗುಡಿಯ ಕಂಠಿ ಹಾಗೆ ಮಯೂರ ಕೂಡ ಜೊತೆ ಆಗ್ತಿದ್ದಾರೆ. ಇಲ್ಲಿ ಟ್ರಿಪ್ಗೆ ಹೋಗ್ತಿರುವಂಥ ವಿಷಯ ತಾಂಡು ಮತ್ತು ಶ್ರೇಷ್ಠಗೂ ಕೂಡ ಗೊತ್ತಾಗುತ್ತೆ. Because ಆದಿ ಅವರು ಅವರನ್ನ ಇನ್ವೈಟ್ ಮಾಡ್ತಾರೆ. ಇಲ್ಲಿ ತನ್ನ ಮತ್ತೆ ಭಾಗ್ಯ ನಡುವೆ ಯಾವುದೇ ರೀತಿಯ ಸಂಬಂಧವನ್ನ ಯಾರೂ ಕೂಡ ಕಲ್ಪಿಸಬಾರ್ದು ಅಂತ ಯೋಚನೆ ಮಾಡಿದಂಥ ಆದಿ ಶ್ರೇಷ್ಠ ಸಜೆಷನ್ ಪ್ರಕಾರ ಅವರನ್ನ ಕೂಡ ಒಂದು ಆಫೀಸ್ ಟ್ರಿಪ್ ಅನ್ನೋ ಹಾಗೆ ಜೊತೆಗೆ ಸೇರಿಸ್ಕೋತಾರೆ. ಇದು ನಿಜವಾಗ್ಲೂ ಆಫೀಸ್ ಟ್ರಿಪ್ ಕೂಡ ಆಗಿರೋದ್ರಿಂದ ತಾನು ಮತ್ತೆ ಶ್ರೇಷ್ಠ ಕೂಡ ಜೊತೆ ಆಗ್ತಾರೆ. ಇದು ನಿಜವಾಗ್ಲೂ ಭಾಗ್ಯ ಫ್ಯಾಮಿಲಿಗೆ ಗೊತ್ತಿರುವುದಿಲ್ಲ. ಎಲ್ಲರೂ ಕೂಡ ರೆಡಿಯಾಗಿ ಬಸ್ ಮುಂದೆ ಕಾಯ್ತಾ ಇರ್ಬೇಕಿದ್ರೆ ಇಲ್ಲಿ ತಾಂಡು ಮತ್ತೆ ಶ್ರೇಷ್ಠ ಎಂಟ್ರಿ ಕೊಟ್ಟಿದ್ದ ಕುಸುಮ ಮತ್ತೆ ಭಾಗ್ಯ ಶಾಕ್ ಆಗ್ತಾರೆ. ಈ ಕಡೆ ಆದಿಯನ್ನ ಪ್ರಶ್ನೆ ಮಾಡ್ತಾರೆ, ಇವ್ನು ಯಾಕೆ ಇಲ್ಲಿ ಬಂದಿದ್ದಾನೆ, ಇವ್ರು ಯಾಕೆ ಇಲ್ಲಿ ಅಂತ ಕೇಳ್ತಿದ್ದಾಗೆ ನಂಗೆ ಗೊತ್ತಿದೆ ನಿಮ್ಮಿಬ್ರ ನಡುವೆ ಸ್ವಲ್ಪ ಕಸಿವಿಸಿ ಇದೆ ಅವತ್ತಿಂದಾನು ಅಂತ. ಆದರೆ ಇದು ಆಫೀಸ್ ಟ್ರಿಪ್ ಆಗಿರೋದ್ರಿಂದ ಅವರು ಕೂಡ ಜಾಯಿನ್ ಆಗಬೇಕಾಗತ್ತೆ ಅಂತ ಹೇಳಿ ಅದೇ ಹೇಳ್ತಾರೆ. ಬಟ್ ಈಗ ಏನು ಮಾತಾಡೋಕ್ಕಾಗೋದಿಲ್ಲ. ಕುಸುಮ ಅವರು ಮಗನ್ನೇ ಗುರಾಯಿಸ್ತಿದ್ದಾರೆ. ಈ ಕಡೆ ತಾಂಡು ಮತ್ತೆ ಭಾಗ್ಯ ನಡುವೆ ಇರ್ತಕ್ಕಂತಹ ಆ ಒಂದು ಸಂಬಂಧದ ಬಗ್ಗೆ ರಿವೀಲ್ ಮಾಡಬೇಕು ಅಂತಾನೆ ಶ್ರೇಷ್ಠ ಈ ಒಂದು ಟ್ರಿಪ್ಗೆ ಹೋಗುವಂತ ಪ್ಲಾನ್ ಮಾಡಿದ್ದು. ಟ್ರಿಪ್ಪಿಂದ ವಾಪಸ್ ಬರುವುದ್ರ ಒಳಗಡೆ ಇಲ್ಲಿ ಭಾಗ್ಯ ಮತ್ತೆ ತಾಂಡವ್ ಗಂಡ ಹೆಂಡತಿ ಅನ್ನೋ ವಿಶ್ವ ಆದೇಶ್ವರ್ಗೆ ಗೊತ್ತು ಮಾಡಬೇಕು ಅನ್ನೋದೇ ಇಲ್ಲಿ ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಟ್ರಿಪ್ಗೆ ಹೋಗೋ ಪ್ಲಾನ್ ಮಾಡಿಕೊಂಡು ಹೊರಟಿದ್ರೆ ಇಲ್ಲಿ ಬಸ್ಸು ಮಧ್ಯದಲ್ಲೇ ಕೈ ಕೊಡುತ್ತೆ. ಏನಪ್ಪಾ ಇದು ಅಂತ ಅನ್ಕೊಂಡಿದ್ದೆ ಡ್ರೈವರ್ ನೋಡ್ತಿದ್ದಾರೆ. ಬಟ್ ಅದರ ನಡುವೆ ಇಲ್ಲಿ ಗಂಧದ ಗುಡಿಯ ಕಂಠಿ ಮತ್ತೆ ಮಯೂರ ಇಬ್ರು ಕೂಡ ದಾರಿಯಲ್ಲಿ ಹೋಗ್ತಿರ್ತಾರೆ. ಬಸ್ಸಲ್ಲಿ ನಿಂತಿರುವುದನ್ನ ಬಸ್ ನಿಂತಿರುವುದನ್ನ ನೋಡ್ದಂತ ಮಯೂರ ಅಲ್ಲಿ ಪಾಪ ಯಾರೋ ಟ್ರಿಪ್ಗೆ ಹೋಗ್ತಿದ್ದಾರೆ ಅನ್ಸುತ್ತೆ, ಪಾಪ ನಿಂತ್ಕೊಂಡಿದ್ದಾರೆ, ಬಾ ಅಣ್ಣ ಅವ್ರಿಗೆ ಹೆಲ್ಪ್ ಮಾಡು ನೀನು ಅಂತ ಹೇಳಿ ಕಂಟಿನ ಕೇಳಿದಾಗ ನಮಗೆ ಆಗಬೇಕು ಅಂದ್ರೆ ನಮ್ಮನೆಯವ್ರಿಗೂ ಇದೇ ರೀತಿ ಆಗಿದ್ದಿದ್ರೆ ಇದೇ ರೀತಿ ಹೋಗ್ಬಿಡ್ತಿದ್ಯಾ ಬಾ ಅಣ್ಣ ಅಂತ ಹೇಳಿ ಕಂಟಿ ಮೆಕ್ಯಾನಿಕ್ ಆಗಿರೋದ್ರಿಂದ ಕರ್ಕೊಂಡು ಹೋಗ್ತಾರೆ. ಅವರು ಕಾ ಇದು ಬಸ್ಸನ್ನು ರಿಪೇರಿ ಮಾಡಿದ್ದೆ ಎಲ್ಲರೂ ಕೂಡ ಮತ್ತೆ ಟ್ರಿಪ್ಗೆ ಹೊರಡ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದೆ.